ಸ್ವಲ್ಪ ನೊರೆ ತಗೊಂಡು ಎಷ್ಟು ಚೆನ್ನಾಗಿ ವಾಶ್ ಆಗ್ತದೆ, ಎಷ್ಟು ನೊರೆ ಬರುತ್ತೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿದೆ ಅಂದರೆ ಅಯ್ಯೋ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಸೂಪರಾಗಿದೆ. ಒಂದು ಸ್ವಲ್ಪನೂ ಕೆಮಿಕಲ್ ಇಲ್ಲ, ಇನ್ನೊಂದಿಲ್ಲ. ಎಷ್ಟು ತುಂಬ ಆರೋಗ್ಯವಾಗಿರ್ತೇವೆ ಇಂಥವೆಲ್ಲ ನ್ಯಾಚುರಲಾಗಿ ಬಳಸ್ಕೊಂಡ್ರೆ ಖಂಡಿತ ನಾವು ಸ್ವಲ್ಪ ಪಾತ್ರೆ ತೊಳಿಬೋದು, ಬಟ್ಟೆ ಒಗಿಬೋದು, ಮತ್ತು ಎಲ್ಲಕ್ಕೂ ಬಳಸ್ಬೋದು ಫ್ರೆಂಡ್ಸ್. ಇದು ಮನೆ ಒರ್ಸೋಕೆ ಬಳಸ್ಬೋದು, ಪ್ರತಿಯೊಂದಕ್ಕೂ ಬಳಸ್ಬೋದು. ತುಂಬ ಚೆನ್ನಾಗಿರುತ್ತೆ, ಬಳಸ್ಕೊಳ್ಳಿ ಫ್ರೆಂಡ್ಸ್. ಇದು ಮಾತ್ರ ಹಾಕಿರೋದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಾಡ್ಕೊಳ್ಳಿ. ಅದು ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಾಗುತ್ತೆ, ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಸೋಪ್ಕಾಯಿ ಅಂತಾರೆ, ಬೋಂಡಕಾಯಿ ಅಂತಾರೆ, ಮತ್ತು ಕೂಟದ ಕಾಯಿ ಅಂತಾರೆ. ಕೆಲವರು ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ. ಇದರಲ್ಲಿ ನ್ಯಾಚುರಲ್ ಶಾಂಪು ಮಾಡ್ಕೊಂಬರೋದು ಹೇಗೆ ಅಂತ ನೋಡ್ಕೊಂಬರೋಣ. ಫಸ್ಟು ನೋಡಿರಿ, ಇಷ್ಟು ತೊಗೊಂಡಿದ್ದೀನಿ. ಈ ಕಾಯಿನ ಕುಕ್ಕರ್ಗೆ ಹಾಕ್ಕೊಳ್ಳೋಣ. ಕುಕ್ಕರ್ಗೆ ಹಾಕ್ಕೊಂಡು ಇದನ್ನು ತೊಳ್ಕೊಂಬರ್ತೀನಿ, ಟೈಮು ತೊಳ್ಕೊಂಡು ಬರ್ತೀನಿ. ಇದನ್ನು ಒಣಗ್ಸೋಕ್ಕೆ ಡ್ರೈ ಮಾಡಲಿಕ್ಕೆ ಅಲ್ಲಿ ಇಲ್ಲಿ ಹಾಕಿರ್ತಾರೆ ಧೂಳಲ್ಲೆಲ್ಲನೂ. ನೋಡಿ, ಕ್ಲೀನಾಗಿ ತೊಳೆದ್ರೆ ವಾಶ್ ಧೂಳೆಲ್ಲ ಹೋಗಕ್ಕೆ ಹೋಗಲಿ ಅಂತ ಸ್ವಲ್ಪ ಒಂದು ಟೈಮ್ ಎರಡು ಟೈಮ್ ವಾಶ್ ಮಾಡ್ಕೊಂಬಂದಿದ್ದೀನಿ. ವಾಶ್ ಮಾಡ್ಕೊಂಡ್ಬಂದು ಕ್ಲೀನಾಗಿ ಬಿಸ್ಲೆರಿ ವಾಟ್ರ್ ಹಾಕ್ಬೇಕು ಫ್ರೆಂಡ್ಸ್. ಇದು ಬಿಸ್ಲೆರಿ ವಾಟ್ರು ನಾನು ಚೆನ್ನಾಗಿ ಕುದ್ದಿರೋ ನೀರೇ ಹಾಕ್ತಾಯಿದ್ದೀನಿ, ಮರಳೋ ನೀರೇ ನೋಡಿ, ಮರಳೋ ನೀರೇ ಅಷ್ಟು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಕಾಯಿಸ್ಕೊಬೇಕು ಫ್ರೆಂಡ್ಸ್. ಇದು ಸಾಕು. ನೋಡಿ, ಇಷ್ಟು ಮೆಂತ್ಯ ಹಾಕ್ಕೊಳ್ತೀನಿ. ನೋಡಿ, ಇಷ್ಟು ಮೆಂತ್ಯ ಎರಡು ಚೆನ್ನಾಗಿ ಕಾಯಿ ಬೇಯಲಿ ಫ್ರೆಂಡ್ಸ್. ಇದು ಬೆಂದಮೇಲೆ ಉರಿ ಕಡಿಮೆ ಮಾಡ್ಕೋಬೇಕೀಗ. ಸಣ್ಣ ಉರಿಲಿ ಕಾಯಿ ಬೇಯಬೇಕು ಚೆನ್ನಾಗಿ. ಇದು ಮೆತ್ತಗಾಗೋವರೆಗೂ ಬೇಯಿಸ್ಬೇಕು ಫ್ರೆಂಡ್ಸ್. ಇದು ಮೆತ್ತಗಾಗಬೇಕು, ಚೆನ್ನಾಗಿ ಮೆತ್ತಗಾಗೋವರೆಗೂ ಬೇಯಿಸೋಣ. ಇನ್ನು ಬೇಯಬೇಕು. ಸಣ್ಣ ಉರಿ ಬಂದರೆ ಅದರ ರಸ ಎಲ್ಲ ಬರುತ್ತೆ ಅದಕ್ಕೆ. ಚೆನ್ನಾಗಿ ಮೆತ್ತಗಾಗುತ್ತೆ ಅಂತ ಸಣ್ಣ ಉರಿ ಇಟ್ಟಿದ್ದೀನಿ ನಾನು.
ಇನ್ನೂ ಸ್ವಲ್ಪ ಆಗಬೇಕು, ಇನ್ನೂ ಸ್ವಲ್ಪ ಆಗಲಿ, ಚೆನ್ನಾಗಿ ಮೆತ್ತಗಾಗಬೇಕು ಕಾಯಿ ಬೆಂದು ಮೆತ್ತಗಾಗಲಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬೆಂದಿದೆ ನೋಡಿರಿ, ಬೆಂದು ಮೆತ್ತಗಾಗಿದೆ ನೋಡಿರಿ. ನೋಡಿ ಈ ಥರ ಮೆತ್ತಗಾಗಬೇಕು ಬಿಸಿ ನೋಡಿ, ನೋಡಿ ಇಷ್ಟು ಮಾತ್ರ ಬೆಂದರೆ ಸಾಕು. ಚೆನ್ನಾಗಿ ಬೆಂದಿದೆ. ಇದು ಆಫ್ ಮಾಡ್ತಾ ಇದ್ದೀನಿ. ಆಫ್ ಮಾಡೋಣ, ಚೆನ್ನಾಗಿ ತಣ್ಣಗಾಗ್ಬೇಡ ಫ್ರೆಂಡ್ಸ್, ಇದು ತಣ್ಣಗ ನೋಡಿ ಫ್ರೆಂಡ್ಸ್ ಎಷ್ಟು ಮೆತ್ತಗಾಗಿದೆ. ಚೆನ್ನಾಗಿ ಕಿವುಚ್ಕೊಳ್ಳೋಣ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ ಅಂತ. ತುಂಬ ಒಳ್ಳೆಯದು ಫ್ರೆಂಡ್ಸ್ ಇದು. ಏನೋ ಒಟ್ಟಿದ್ರೆ ಆಮೇಲೆ ಕ ಶೈನಿ ಇರುತ್ತೆ ಹೇರು, ನ್ಯಾಚುರಲ್ ಹೇರು ಇದಾಗುತ್ತೆ, ಗ್ರೋ ಆಗುತ್ತೆ, ವೈಟ್ ಹೇರ್ ಕ್ರಮೇಣ ಕಡಿಮೆ ಆಗುತ್ತೆ. ಆಮೇಲೆ ತಲೆಯಲ್ಲಿ ಏನು ಇನ್ನೊಂದು ಎಂಥದ್ದಿರಲ್ಲ ಫ್ರೆಂಡ್ಸ್, ಒತ್ತಿರಲ್ಲ, ಆಮೇಲೆ ಹುಣ್ಣಾಗಲ್ಲ, ತಲೆಯಲ್ಲಿ ಗಾಯ ಅದು ಇದಾಗ್ತಿರುತ್ತೆ ಕೆಲವರಿಗೆ, ಅದು ಆಗಲ್ಲ. ತುಂಬ ಚೆನ್ನಾಗಿರುತ್ತೆ ಇದು. ಡೈಲಿ ರೆಗ್ಯುಲರ್ ಬಳಸ್ತಾ ಇದ್ದರೆ ಇದು ಒಂದು ತಿಂಗಳು ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. ಒಂದಿನಕ್ಕೆ ರಿಸಲ್ಟ್ ಯಾವುದ್ರಲ್ಲೂ ಗೊತ್ತಾಗಲ್ಲ ನೋಡಿ. ತುಂಬ ಚೆನ್ನಾಗಿರುತ್ತೆ ಇದು. ಸ್ಟೋರ್ ಮಾಡಿ ಇಟ್ಕೋಬೋದು, ಇಲ್ಲ ಫ್ರಿಡ್ಜಲ್ಲಿ ಇಟ್ಕೋಬೋದು ನೀವು. ಇದನ್ನು ಚೆನ್ನಾಗಿ ಕಿವುಚ್ಬಿಟ್ಟು ನೋಡಿ, ಇದು ಸಿಗುತ್ತೆ ಒಳಗಡೆ ಬೀಜ, ಬೀಜನ ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ ಈ ಥರ ಬೀಜ ಸಿಗುತ್ತೆ, ಬೀಜನೆಲ್ಲ ತೆಗೆದ್ಬಿಡೋಣ. ಫುಲ್ಲು ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಕಿವುಚ್ತಾ ಇದ್ದರೆ ರಸ ನೊರೆ ಎಲ್ಲ ಹೆಂಗೆ ಬರ್ತಾಯಿದೆ ಅಂತ. ತುಂಬ ಒಳ್ಳೆಯದು ಫ್ರೆಂಡ್ಸ್ ಇದು ಹೆಲ್ತ್ಗೆ, ಹೆಲ್ತ್ಗಂತೂ ತುಂಬ ಒಳ್ಳೆಯದು. ಮಾಡ್ಕೊಳ್ಳಿ, ಮಾಡಿಕೊಂಡು ನೀವು ಎಲ್ಲರೂ ಯೂಸ್ ಮಾಡ್ಕೊಳ್ಳಿ. ಸುಮ್ಮನೆ ಕೆಮಿಕಲ್ ಇಲ್ಲ ಏನಿಲ್ಲ ಇದ್ರಲ್ಲಿ. ಕೆಮಿಕಲ್ ಕೆಮಿಕಲ್ ಇರೋದನ್ನ ತೊಗೊಂಬಂದು ಯೂಸ್ ಮಾಡಿ. ಒಂದೊಂದರಲ್ಲಿ ಎಲ್ಲ ಶಾಂಪೂಲ್ಲಿ ಅದು ಪ್ರಿಸರ್ವೇಟಿವ್ ಆಗಿರಬೇಕು ಅಂತ ಕೆಮಿಕಲ್ ಆ್ಯಡ್ ಮಾಡೇ ಮಾಡ್ತಾರೆ. ಇದಂದರೆ ನೀವು ಫ್ರಿಡ್ಜಲ್ಲಿ ಇಟ್ಕೊಬೋದು, ಒಂದು ತಿಂಗಳು ಹಾಗೆ ಇಟ್ಟು ಇರುತ್ತೆ. ಹೊರಗಡೆ ಇಟ್ಟರು ಅಂದರೆ ಕುದಿಸಿದ್ರೆ ಇರುತ್ತೆ, ಹಾಗೆ ನೆನೆಸ್ಬಿಟ್ಟು ಮಾಡಿದ್ರೆ ತಕ್ಷಣ ತಕ್ಷಣ ಮಾಡ್ಕೋಬೇಕು. ಇದು ನಾನು ಚೆನ್ನಾಗಿ ಬಾಯ್ಲ್ ಮಾಡಿದ್ದೀನಿ, ನೆನೆಸಿಲ್ಲ ನಾನು, ಹಾಗೆ ಬಾಯ್ಲ್ ಮಾಡಿದ್ದೀನಿ. ಮೆಂತ್ಯ ಸೋಪ್ ನೆಟ್ ಮಾತ್ರ ಮಾಡಿರೋದು ನಾನು, ಸೋಪ್ ನೆಟ್ ಅಂತಾರೆ ಇದನ್ನು. ಆಮೇಲೆ ಎರಡು ಮೂರು ಥರ ಕರೀತಾರೆ ಇದನ್ನು, ಬೋಂಡ ಬೋಂಡಕಾಯಿ, ಬೋಂಡ ಬೋಂಡ ಅಂತ ಕರೀತಾರೆ. ಮತ್ತು ಏನು ಇದು ಏನೋ ಕುಟ್ ಕುಟ್ಕೆ ಕಾಯಿ ಅಂತ ಕರೀತಾರೆ. ಒಬ್ಬೊಬ್ರು ಒಂದೊಂದು ರೀತಿಲಿ ಕರೀತಾರೆ, ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ. ಬಟ್ ಇದಂತೂ ತುಂಬ ಹೆಲ್ತ್ಗೆ ಒಳ್ಳೆಯದು. ಅದು ನಮ್ಮ ಪ ಇದರಲ್ಲಿ ಶಾಂಪು ಇದನ್ನು ಸುಮ್ಮನೆ ನೆನೆಸ್ಬಿಟ್ಟು ಇದ್ರಲ್ಲಿ ಬರೋ ನೊರೆಯಿಂದ ಬಟ್ಟೆ ನೆನೆಸಿಟ್ರೆ ಪಳ ಪಳ ಅನ್ನುತ್ತೆ ಬಟ್ಟೆಗಳು, ತುಂಬ ಹಳೆ ಕಲೆಗಳೆಲ್ಲ ಹೊರ್ಟೋಗುತ್ತೆ. ಮತ್ತು ಇನ್ನು ಇದನ್ನು ಇದನ್ನು ತೊಗೊಂಡು ನೀನು ಸುಮ್ಮನೆ ತೊಗೊಂಡು ಈ ಥರ ತೊಗೊಂಡು ಇದರಲ್ಲಿ ಪಾತ್ರೆ ತೊಳೆದ್ರೆ ಪಾತ್ರೆ ಘಮ ಘಮ ಎಷ್ಟು ಶೈನಿಯಾಗಿರುತ್ತೆ ಪಾತ್ರೆಗಳು. ಪಾತ್ರೆಗೂ ಬಳಸ್ಬೋದು, ನಾವು ಬಟ್ಟೆ ವಾಶ್ ಮಾಡೋಕ್ಕೂ ಬಳಸ್ಬೋದು, ಮತ್ತು ನಮ್ಮ ಮನೆ ಒರ್ಸೋಕ್ಕೂ ಬೇಕಾದ್ರೆ ಸ್ವಲ್ಪ ಮನೆ ಒರ್ಸೋ ನೀರಿಗೂ ಹಾಕ್ಕೊಂಡು ಬಳಸ್ಬೋದು. ಪ್ರತಿಯೊಂದಕ್ಕೂ ಕ್ಲೀನಿಂಗ್ ಪರ್ಪಸ್ ಪ್ರತಿಯೊಂದಕ್ಕೂ ಬಳಸ್ಬೋದು ಫ್ರೆಂಡ್ಸ್. ಇದು ತಲೆಗಂತೂ ತುಂಬ ಒಳ್ಳೆಯದು, ಶೈನಿ ಆಗಿರುತ್ತೆ ಹೇರು. ಆಮೇಲೆ ಹೇರ್ ಗ್ರೋತ್ ಗ್ರೋತು ಆಗುತ್ತೆ, ಮತ್ತು ಡ್ಯಾಂಡ್ರ ಹೇರ್ ಫಾಲ್ ಆಗಲ್ಲ. ಕೂದಲು ಉದುರೋ ಸಮಸ್ಯೆ ತುಂಬ ಈಗಿನ ಕಾಲದಲ್ಲಿ ಮೊಬೈಲ್ ಯೂಸ್ ಮಾಡ್ತಾರಲ್ಲ ತುಂಬ, ಹಾಗಾಗಿ ಅದು ತುಂಬ ಅದು ವೈರ ರೇಡಿಯೇಷನ್ ಪಾಸಾಗಿ ಪಾಸಾಗಿ ಅದು ಫುಲ್ಲು ಹೇರ್ ಫಾಲ್ ತುಂಬ ಆಗ್ತಾ ಇರುತ್ತೆ ಈಗಿನ ಜನ್ರೇಷನಲ್ಲಿ. ಹಾಗಾಗಿ ನೀವು ಇದನ್ನು ಯೂಸ್ ಮಾಡಿ ಆದಷ್ಟು ಹೇರ್ ಫಾಲ್ ತುಂಬ ಬೇಗ ಅವಾಯ್ಡ್ ಆಗುತ್ತೆ ಇದರಲ್ಲಿ. ಖಂಡಿತ ಹೇರ್ ಫಾಲ್ ಆಗಲ್ಲ, ತುಂಬ ಹೇರ್ನು ಅದು ಹೇರು ಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಬಿದ್ದೋಗಿರೋ ಹೇರಲ್ಲೂ ಹೇರೂ ಹುಟ್ಟೋಕ್ಕೆ ಶುರುವಾಗಿ ಮತ್ತೆ ದಪ್ಪನೂ ಆಗುತ್ತೆ ಹೇರು. ಬೇಕಾದ್ರೆ ಟ್ರೈ ಮಾಡಿ, ಟ್ರೈ ಮಾಡಿ ಹೇಳಿ ನೀವು. ಟ್ರೈ ಮಾಡಿಬಿಟ್ಟು ಒಂದು ತಿಂಗಳು ಯೂಸ್ ಮಾಡಿ, ಯೂಸ್ ಮಾಡಿದಾದಮೇಲೆ ನನಗೆ ಕಮೆಂಟಲ್ಲಿ ಹೇಳಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಾಡ್ಕೊಳ್ಳಿ ಇದು.
ನಾನಂತೂ ಎರಡು ಟೈಮ್ ಹಾಕಿದ್ದೀನಿ ಅಷ್ಟೇ. ಎರಡು ಟೈಮಿಂದಲೇ ನನಗೆ ತುಂಬ ಹೆಂಗೋ ಒಂಥರ ರಿಸಲ್ಟು ಗುಡ್ ಫೀಲ್ ಬರುತ್ತೆ ನಮಗೆ, ಒಂಥರ ಏನೋ ಒಂಥರ ಗುಡ್ ಫೀಲ್. ಅದು ತಲೆ ಬಾಚ್ಬೇಕಾದ್ರೆ ಎಷ್ಟೊಂದು ಹೇರ್ಸ್ ಬರ್ತಾಯಿತ್ತು ನನಗೆ, ಯಾಕೋ ಗೊತ್ತಿಲ್ಲ, ತುಂಬ ಹೇರ್ ಫಾಲ್ ಆಗ್ತಾಯಿತ್ತು ನನಗೆ. ಅದೆಲ್ಲ ಒಂದಿನ ಒಂದು ಟೈಮ್ ಎರಡು ಟೈಮ್ಗೆ ನನಗೆ ಎಷ್ಟೋ ಒಂದು ಸ್ವಲ್ಪ ನಂಗೆ ರಿಸಲ್ಟು ಗೊತ್ತಾಗಿದೆ. ತುಂಬ ಸ್ವಲ್ಪ ಹೊತ್ತು ಹಾಕೊಂಡು ಬಿಟ್ಬಿಡ್ತೀನಿ ನಾನು ತಲೆಯಲ್ಲೇ, ಬರೀ ಮೆಂತ್ಯ ಇದು ಮಾತ್ರ ಅಲ್ವಾ, ಯಾವ ಕೆಮಿಕಲ್ ಇಲ್ಲ ಏನಿಲ್ಲ. ಹಾಕೊಂಡು ಒನ್ ಅವರ್ ಬಿಟ್ಟಾದಮೇಲೆ ಸ್ನಾನಕ್ಕೆ ಹೋಗ್ತೀನಿ. ಸ್ನಾನಕ್ಕೆ ಹೋಗ್ಕೊಂಡು ತಲೆ ತೊಳ್ಕೊಂಡು ಸ್ನಾನ ಮಾಡ್ಕೊಂಡು ಬರ್ತೀನಿ ತಲೆಗೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಆಮೇಲೆ ಕಾಲು ನಾವು ಈ ಹಿಪ್ಪೆ ಇರುತ್ತಲ್ಲ, ಅದು ಬಿಸಿ ಉಗುರು ಬಿಸಿ ನೀರಿಗೆ ಕೆಳ ಹಾಕ್ಬಿಟ್ಟು ಕಾಲಲ್ಲಿ ಇಟ್ಟರೆ ಕಾಲು ಶೈನಿಂಗ್ ಆಗಿರುತ್ತೆ. ಅದನ್ನು ಇದೆಲ್ಲ ಮಾಡ್ತಾರೆ, ಮೆಡಿಕೇರು ಪಿಡಿಕೇರ್ ಅದೇ ಅದೆಲ್ಲ ಮಾಡ್ತಾರೆ, ಪೆಡಿಕೇರ್ಸ್ ಎಲ್ಲ ಮಾಡ್ತಾರೆ. ಅದೆಲ್ಲ ಏನು ಬೇಕಾಗಿಲ್ಲ, ಅದರಲ್ಲೇ ವಾಶ್ ಆಗಿಬಿಡುತ್ತೆ. ಅದರಲ್ಲಿ ಕಾಲು ಒಂದು half an hour one hour ಇಟ್ಕೊಂಡು ಕುತ್ಕೊಳ್ಳಿ, ತುಂಬ ಚೆನ್ನಾಗಿ ವಾಶ್ ಆಗುತ್ತೆ. ಪಾದ ನೀವು ಮೊಣಕಾಲ್ವರೆಗೂ ನೀರು ಒಂದು ಬಕೆಟಲ್ಲಿ ನೀರು ಇಟ್ಕೊಂಡು ಆ ಬಕೆಟಲ್ಲಿ ನೀರು ಇದು ಸ್ವಲ್ಪ ಹಾಕ್ಬಿಟ್ಟು ಇದು ಮಾಡ್ಕೊಳ್ಳಿ. ಹಿಪ್ಪೆ ಬರುತ್ತಲ್ಲ ಲಾಸ್ಟಲ್ಲಿ, ಅದರಲ್ಲಿ ಇದೆಲ್ಲ ನಾವು ನೋಡಿ ಈ ಥರ ಹಿಪ್ಪೆ ಬರುತ್ತಲ್ಲ, ಆ ಹಿಪ್ಪೆನ ನೀರಿಗೆ ಹಾಕಿ ನೀರಲ್ಲಿ ಕಾಲಿಟ್ಕೊಂಡು ಕುತ್ಕೊಳ್ಳಿ. ಸಂಜೆ ಟೈಮು ಸಂಜೆ ಟೈಮ್ ಇಟ್ಕೊಂಡು ರಿಲ್ಯಾಕ್ಸ್ ಆಗಿರುತ್ತೆ, ನಿದ್ದೆ ಚೆನ್ನಾಗಿ ಬರುತ್ತೆ, ಕಾಲು ಶಿ ನೀಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಲಗುವಾಗ ಆ್ಯಕ್ಚುಲಿ ಹಿಂದಿನ ಕಾಲದವ್ರ ಹತ್ರ ಮಾಡೋರು ತಲೆ ಕಾಲಿಗೆ ಪ ನೀರಲ್ಲೆಲ್ಲ ಇಟ್ಟು ಮಾಡೋದೆಲ್ಲ, ಇವಾಗ ಅದು ಮಾಡ್ತಿಲ್ಲ ತುಂಬ ಜನ. ತುಂಬ ಒಳ್ಳೇದು ಫ್ರೆಂಡ್ಸ್ ಅದು ಮಾಡಿದ್ರೆ. ಬಿ ಪಿ ಇರೋ ಬಿ ಪಿ ಕಡಿಮೆ ಆಗುತ್ತೆ. ನೀರಲ್ಲಿ ಏನೋ ಬಿಸಿ ನೀರಲ್ಲಿ ಕಾಲಿಟ್ಕೊಂಡು ಒಂದು ಹಾಫ್ ಆನ್ ಅವರ್ ಅದು ತಣ್ಣಗಾಗೋಕೆ ಇಟ್ಟರು ಸಾಕು, ಇಟ್ಕೊಂಡು ಮ ಇದು ಮಾಡೋದ್ರಿಂದ ಬಿ ಪಿ ಖಂಡಿತ ಕಂಟ್ರೋಲ್ ಆಗುತ್ತೆ. ತುಂಬಾ ಸ್ಟ್ರೆಸ್ ಎಲ್ಲ ಕಡಿಮೆ ಆರಾಮಾಗಿ ಆಗುತ್ತೆ ನಮಗೆ. ನಾವು ನಾವು ಕಾಲಿಟ್ಟಾಗಲೇ ಏನೋ ಅಂತ ನಮಗೆ ಗುಡ್ ಫೀಲ್ ಬರುತ್ತೆ. ನೋಡಿರಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ಇದು ಮೇಲೇ ಹಿಂಗೆ ತೊಗೋಬೋದು ಬೇಕಂದ್ರೆ. ನೋಡಿರಿ ಎಷ್ಟು ಚೆನ್ನಾಗಿದೆ ಅಂತ ಶಾಂಪು ನೋಡಿರಿ, ಖಂಡಿತ ನೋಡಿ ಎಷ್ಟು ಬೆಣ್ಣೆ ಥರ ಹೆಂಗಿದೆ ಅಂತ, ತುಂಬ ಚೆನ್ನಾಗಿದೆ. ಇದನ್ನೆಲ್ಲ ಎತ್ತಿ ನಾವು ಇದಕ್ಕೆ ಹಾಕ್ಕೊಂಡು ಇಟ್ಕೋಬೇಕು. ಒಂದು ಬಾಟ್ಲಲ್ಲಿ ಹಾಕಿ ಇಟ್ಕೊಂಡ್ರೆ ನಾವು ಹತ್ತತ್ರ ಒಂದು ತಿಂಗಳವರೆಗೂ ಬಳಸ್ಕೋಬೋದು ಇದನ್ನು. ಈಚೆ ಹೊರಗಡೆ ಇಟ್ಟರು ಒಂದು ತಿಂಗಳು ಇಡ್ಬೋದು. ಮತ್ತು ನಾವು ಇನ್ನೂ ಎಕ್ಸ್ಟ್ರಾ ಬೇಕು ಅಂತಂದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಬಳಸ್ಬೋದು. ಫ್ರಿಜ್ ಇಲ್ಲ ಅಂದರೂ ಮನೆ ಒಳಗೆ ಫ್ರಿಜ್ಜಲ್ಲಿ ಇಡೋಕ್ಕೆ ಇಷ್ಟ ಇಲ್ಲ ಅಂದರೂ ಹೊರಗಡೆ ಇಟ್ಕೊಂಡು ಬಳಸ್ಕೋಬೋದು. ತುಂಬ ಚೆನ್ನಾಗಿ ಇದನ್ನು ಫಿಲ್ಟ್ರ್ ಮಾಡ್ಕೊಂಡ್ರೆ ಕ್ಲೀನಾಗಿ ಹಿಪ್ಪೆ ಸಪ್ರೇಟು ಇದು ಸಪ್ರೇಟ್ ಆಗುತ್ತೆ. ಒಳಗಡೆ ಇದಿದೆಯಲ್ಲ ಇದು ಸಪ್ರೇಟು ಅದು ಸಪ್ರೇಟ್ ಆಗುತ್ತೆ ನೋಡಿ, ಇದು ಸಪ್ರೇಟು ಇದು ಸಪ್ರೇಟ್ ಆಗುತ್ತೆ. ನಾನು ಫಿಲ್ಟ್ರ್ ಮಾಡ್ಕೊಂಬರೋಣ ಬನ್ನಿರಿ. ನೋಡಿ ಒಂದು ಜರಡಿ ತೊಗೊಂಡು ಒಂದು ಜರಡಿಗೆ ಬಟ್ಟೆಗೆ ಹಾಕೊಳ್ಳೋಣ, ಯಾಕೆಂದರೆ ಬಟ್ಟೆ ಸ್ವಲ್ಪ ಇದು ಹಿಂಡ್ಕೊಳಕ್ಕೆಲ್ಲ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಸ್ವಲ್ಪ ನೊರೆ ತೊಗೊಂಡು ಎಷ್ಟು ಚೆನ್ನಾಗಿ ವಾಶ್ ಆಗ್ತಾಯಿದೆ ಅಂತ, ಎಷ್ಟು ನೊರೆ ಬರುತ್ತೆ.
ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿದೆ ಅಂದರೆ ಅಯ್ಯೋ ಹೇಳ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಸೂಪರಾಗಿದೆ. ಒಂದು ಸ್ವಲ್ಪನೂ ಕೆಮಿಕಲ್ ಇಲ್ಲ, ಇನ್ನೊಂದಿಲ್ಲ. ಎಷ್ಟು ತುಂಬ ಆರೋಗ್ಯವಾಗಿರ್ತೇವೆ ಇಂಥವೆಲ್ಲ ನ್ಯಾಚುರಲಾಗಿ ಬಳಸ್ಕೊಂಡ್ರೆ ಖಂಡಿತ ನಾವು ಸ್ವಲ್ಪ ಪಾತ್ರೆ ತೊಳಿಬೋದು, ಬಟ್ಟೆ ಒಗಿಬೋದು, ಮತ್ತು ಎಲ್ಲಕ್ಕೂ ಬಳಸ್ಬೋದು ಫ್ರೆಂಡ್ಸ್. ಇದು ಮನೆ ಒರ್ಸೋಕ್ಕೆ ಬಳಸ್ಬೋದು, ಪ್ರತಿಯೊಂದಕ್ಕೂ ಬಳಸ್ಬೋದು. ತುಂಬ ಚೆನ್ನಾಗಿರುತ್ತೆ, ಬಳಸ್ಕೊಳ್ಳಿ ಫ್ರೆಂಡ್ಸ್. ಇದು ಒಳ್ಳೆ ಉಪಯೋಗ, ಯುಟಿಲೈಸ್ ಮಾಡ್ಕೊಳ್ಳಿ. ನೀವು ಆರೋಗ್ಯವಾಗಿ ಆರೋಗ್ಯವಾದ ಶಾಂಪು ನಿಮ್ಮ ಕೂದಲು ನಿಮ್ಮ ಹೇರ್ ನೀವು ಕಾಪಾಡ್ಕೊಳ್ಳಿ. ಯಾಕಂದರೆ ತುಂಬಾ ಎಲ್ರಿಗೂ ಹೇರ್ ಫಾಲ್ ಆಗೋದು ಕಾಮನ್ ಆಗ್ಬಿಟ್ಟಿದೆ ಈಗ. ಮತ್ತು ಬೆಳ್ಳಿ ಪಾತ್ರೆ ಆಮೇಲೆ ಹಿತ್ತಾಳೆ ಪಾತ್ರೆ ಇದ್ರಲ್ಲಿ ನೆನೆಸಿಟ್ಬಿಟ್ಟು ಸ್ವಲ್ಪ ಹೊತ್ತು ಬೆ ತೊಳೆದ್ರೆ ಎಷ್ಟು ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಇದು ಪ್ರತಿಯೊಂದು ಪಾತ್ರೆ ತೊಳೆಯೋಕ್ಕೂ ಚೆನ್ನಾಗಿದೆ ನೋಡಿರಿ, ಎಷ್ಟು ಎಷ್ಟು ಚೆನ್ನಾಗಾಗಿದೆ ಹೇರ್ ನೋಡಿ, ಎಷ್ಟು ಕಲರ್ ಎಷ್ಟು ಶೈನಿಂಗ್ ಆಗಿದೆ ನೋಡಿರಿ. ಬರೀ ಇನ್ನೇನು ಹಾಕಿಲ್ಲ, ಬರೀ ಇಷ್ಟು ಮಾತ್ರನೇ ಹಾಕಿರೋದು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಾಗುತ್ತೆ. ಮಾಡ್ಕೊಳ್ಳಿ, ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ತುಂಬ ಸುಲಭ ಮಾಡೋದು ಕೂಡ. ಇದನ್ನು ನೆನೆಸ್ಬಿಟ್ಟು ನಿಮ್ಗೆ ಬೇಯಿಸೋಕ್ಕೆ ಇದಿಲ್ಲ ಅಂತಂದರೆ ರಾತ್ರಿ ನೆನೆಸಿಟ್ಬಿಟ್ರೆ ಬೆಳಗ್ಗೆ ಅಷ್ಟರಲ್ಲಿ ಇದಾಗಿರುತ್ತೆ. ಅದನ್ನು ನೀವು ಬೇಕಂದರೆ ಹ್ಞೂ ಕಿವುಚ್ಬಿಟ್ಟು ತಕ್ಷಣ ಹಾಕ್ಕೊಂಡು ಇದು ಮಾಡ್ಬೋದು. ಇದು ಈ ಥರ ಮಾಡಿದ್ರೆ ಸ್ವಲ್ಪ ಎತ್ತಿಡ್ಬೋದು. ನೋಡಿರಿ ಎಷ್ಟೊಂದು ಸಿಕ್ಕಿದೆ ಅಂತ ನೋಡಿರಿ. ಹಾಕಿರೋದು ಸ್ವಲ್ಪ ಒಂದಿಷ್ಟು, ಒಂದು ಮುಷ್ಟಿ ತುಂಬ ಹಾಕಿದ್ದೀನಿ ಅಷ್ಟೇ, ಒಂದಿಷ್ಟು ಹಾಕಿದ್ದೀನಿ ಅಷ್ಟೇ, ಇಷ್ಟು ಇಷ್ಟು ಹಾಕಿದ್ದೀನಿ. ಇಷ್ಟು ಕಾಯಿಗೆ ನೋಡಿರಿ ಇಷ್ಟಾಗಿದೆ. ಬೇಕು ಬೇಕು ಅಂದಾಗ ಮಾಡ್ಕೋಬೋದು. ಇಷ್ಟು ಎತ್ತಿಟ್ಕೊಂಡ್ಬಿಟ್ಟು ಒಂದು ಬಾ ಒಂದು ಬಾಟ್ಲಿಗೆ ಹಾಕಿ ಎತ್ತಿಟ್ಕೊಳ್ಳೋಣ. ಇದು ಬಾಟ್ಲಿಗೆ ಹಾಕಿ ಎತ್ತಿಟ್ಕೊಂಡ್ರೆ ಸುಮಾರು ದಿನ ಬರುತ್ತೆ ನಿಮಗೆ. ಸ್ವಲ್ಪ ಸ್ವಲ್ಪನೇ ಎತ್ತಾಕೊಂಡು ಆರಾಮಾಗಿ ಬಳಸ್ಬೋದು. ಒಂದೊಂದು ಬಾಟ್ ಶಾಂಪೂ ಬಾಟ್ಲಿದ್ರೆ ಪ್ರೆಸ್ ಮಾಡ್ಕೊಂಡು ಆಮೇ ಆಟೋಮೆಟಿಕ್ ಹಾಕೋ ಚೆನ್ನಾಗಿರುತ್ತೆ. ಕೈ ಇಡ್ತಾ ಇದ್ದರೆ ಯಾವಾಗಲೂ ಹಿಂಗೆ ಕೈ ಇಟ್ಟು ತೊಗೊಳೋದು ಮಾಡಬೇಡಿ. ಶಾಂಪು ಪ್ರೆಸ್ಸಿಂಗ್ ಬರುತ್ತೆ, ಶಾಂಪು ಹಳೆ ಖಾಲಿ ಆಗಿರುತ್ತಲ್ಲ ಬಾಟ್ಲು, ಆ ಬಾಟ್ಲಿಗೆ ಹಾಕಿ ತುಂಬಿಸಿಟ್ಕೊಳ್ಳಿ. ತುಂಬಿಸಿಟ್ಕೊಂಡ್ರೆ ನೀವು ತುಂಬ ತುಂಬ ಚೆನ್ನಾಗಿ ಬಳಸ್ಬೋದು. ಖಂಡಿತ ಮಾಡ್ಕೊಳ್ಳಿ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿರುತ್ತೆ. ಹೆಲ್ದಿ ಕೂದಲು, ಹೆಲ್ದಿ ಶೈನಿ ಕೂದಲು, ಮತ್ತು ನಿಮಗೆ ಹೇರು ತುಂಬ, ನಿಮ್ಮ ಕೂದಲು ತುಂಬ ಚೆನ್ನಾಗಿರಬೇಕು, ಹೆಲ್ದಿ ಆಗಿರಬೇಕು, ಶೈನಿ ಆಗಿರಬೇಕು, ಡ್ಯಾಂಡ್ರಫ್ ಇರಬಾರ್ದು, ಮತ್ತು ಕೂದಲು ಉದುರುವ ಸಮಸ್ಯೆ ಹೊರ್ಟೋಗುತ್ತೆ. ಕೂದಲು ಉದುರೋ ಸಮಸ್ಯೆ ಖಂಡಿತ ಇರೋದೇ ಇಲ್ಲ, ನೆಕ್ಸ್ಟ್ ಬರೋದು ಇಲ್ಲ. ಈಗಿರೋ ಕೂದಲೆಲ್ಲ ಉದುರೋ ಕೂದಲೆಲ್ಲ ಅವಾಯ್ಡ್ ಆಗುತ್ತೆ, ಮತ್ತು ಹೊಸ ಕೂದಲು ಉತ್ಪತ್ತಿ ಹುಟ್ಟೋಕ್ಕೆ ಶುರುವಾಗುತ್ತೆ, ಮತ್ತು ಹೇರು ಚೆನ್ನಾಗಿ ದಪ್ಪ ಬರುತ್ತೆ. ಖಂಡಿತ ಮಾಡ್ಕೊಳ್ಳಿ ಫ್ರೆಂಡ್ಸ್ ಇದು. ಆಮೇಲೆ ಹೇರು ಬೇಗ ಬ್ಲ್ಯಾಕ್ ವೈಟ್ ಕಲರ್ ಆಗಲ್ಲ, ಹೇರು ತುಂಬ ಕಪ್ಪು ಚೆನ್ನಾಗೇ ಇರುತ್ತೆ, ಬೇಗ ಬಿಳಿ ಕೂದಲಾಗಲ್ಲ. ಖಂಡಿತ ಬಾಲನೊರೆ ಎಲ್ಲ ಬರ್ತಾ ಇರ್ತದೆ, ಅದೆಲ್ಲ ಅವಾಯ್ಡ್ ಆಗುತ್ತೆ. ಖಂಡಿತ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನಾವು ಇಷ್ಟೊತ್ತು ನನ್ನ ವೀಡಿಯೋ ನೋಡಿರೋ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಹೊಸದಾಗಿ ನೋಡೋರು ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ನೀವು ಮಾಡಿಕೊಂಡು ನನಗೆ ಕಮೆಂಟ್ ಮಾಡಿ ಹೇಗೆ ಬಂತು ಅಂತೇಳಿ. ಖಂಡಿತ ನೆಕ್ಸ್ಟ್ ರೆಸಿಪಿ ಜೊತೆಗೆ ನಿಮಗೆ ನೆಕ್ಸ್ಟ್ ವೀಡಿಯೋ ಜೊತೆ ನಿಮಗೆ ಸಿಗ್ತೀನಿ, ಹೊಸ ರೆಸಿಪಿ ಜೊತೆಗೆ ನಿಮ್ಗೆ ಸಿಗ್ತೀನಿ. Okay friends, bye.